ಅವ್ರಿಗೆ ಭಾವ ಆಗಬೇಕು, ಮೊದಲನೇ ಅಕ್ಕನ ಗಂಡ. ಅವರು ಮೈಸೂರಲ್ಲಿ ಕೆಲಸ ಮಾಡ್ತಿದ್ದಿದ್ದು, ಪಾಂಡವಪುರದಿಂದ ಅಲ್ಲಿಂದ ದಿನ ಬರ್ತಿದ್ರು. ಆಲೇ 10-15 ವರ್ಷದಿಂದನೂ ಮಾಡ್ತಿದ್ದಾರೆ, ಅಪ್ ಆ್ಯಂಡ್ ಡೌನೇ ಮಾಡ್ತಿರೋದು.
Up and down ಮಾಡ್ತಾರೆ.
ಘಟನೆ ಅದೇ ನಿನ್ನೆ 3:30-4 ಗಂಟೆಯಲ್ಲಿ ಮನೆ ಶಾಲೆ ಮುಗಿಸ್ಕೊಂಡು ಮನೆಗೆ ಹೊರಡ್ಬೇಕಾದ್ರೆ ಏನೋ ಮಾತಾಡ್ಬೇಕಂತ ಕರೆದು ಗಲಾಟೆಯಾಗಿ ಚುಚ್ಚಿ, ನಮಗೂ ಸರಿ ಮಾಹಿತಿಗಳಿಲ್ಲ. ಅಲ್ಲಿ ಶಾಲೆಗಳಿರೋ ಪ್ರಕಾರ ಅವ್ರಿಗೂ ಗೊತ್ತಿಲ್ಲ. ಅವ್ರು ಹೋಗಿ ನೋಡೋಷ್ಟ್ರಲ್ಲಿ ಅಲ್ಲೇ ಅದೇ ಊರು, ನಮ್ಮ ಅದೇ ಗ್ರಾಮದವನು.
ಅದೇ ಸೇಮ್ ಗ್ರಾಮದ.
ಹ್ಞೂ, ಫ್ರೆಂಡ್ಸು ಕ್ಲಾಸ್ಮೇಟು ಎಲ್ಲ ಒಂದೇ ಊರಿನವರಲ್ವ.
ಹೇಗೆ? ಹಾಂ ಹಾಂ ಹಾಂ.
ಇಲ್ಲ ಇಲ್ಲ, ಮದುವೆ ಇಲ್ಲ.
ಮದುವೆ ಆಗಿರಲಿಲ್ಲ.
ಅಂದರೆ ಮದುವೆ ಆದ್ಮೇಲೆ.
ಅದೇ ಮದುವೆ ಆಗು ಅನ್ನೋ ರೀತಿಯಲ್ಲಿ ಪೀಡಿಸ್ತಾ ಇದ್ದ.
ಹ್ಞೂ ಹಾಂ.
ಇವು ಬೇಡ, ಇಷ್ಟ ಇಲ್ಲ. ಹಂಗೂ ಮಿತಿ ಮೀರಿ ಜಾಸ್ತಿ ಟಾರ್ಚರ್ ಆದಾಗ ಮನೆಯವ್ರನ್ನ ಕೇಳಿ ಅಂದಾಗ ನಾವು ಮನೆಯವ್ರನ್ನೆಲ್ಲ ಕೇಳಿದ ಮೇಲೂ ನಮಗೂ ಯಾರಿಗೂ ಇಷ್ಟ ಇಲ್ಲ, ಬೇಡ ಅಂತ ಇದು ಮಾಡ ಅಂತ ಹೇಳಿದ್ಮೇಲೆ
ಅಂದರೆ ಮದುವೆ ಪ್ರಸ್ತಾಪ ಮನೆ ತನಕನೂ ಬಂತು.
ಬಂದಿದ್ದು ಮನೆಗೆ.
ಕೊಟ್ಟಿದ್ದೀರಾ ಈಗ?
ಈಗ ಅದು ಮಾಮೂಲಿ ಪ್ರೊಸೀಜರ್ ಆಗಿದೆಯಲ್ಲ, ಆಗುತ್ತೆ ಅದು.
ಓಕೆ, ಅಂದರೆ
ಅವ್ರನ್ನೇನಾದ್ರು ನೋಡಿದ್ರ ಸರ್ ನೀವು ಅಷ್ಟು ದಿನದಿಂದ? ಅವರು ನಿಮ್ಮ ಫ್ಯಾಮಿಲಿಯಲ್ಲಿ ಏನಾದ್ರು ನೋಡಿದ್ರ?
ಇಲ್ಲ, ಮಾಮೂಲಿ ಊರಿನವರಲ್ವ, ಎಲ್ಲ ಸಿಕ್ತಾಗ ನೋಡಿರ್ಬೋದು ಅಷ್ಟೇ. ಇಲ್ಲ ಇಲ್ಲ, ಶಾಲೆ ಅದು, ಶಾಲೆಯಿಂದ ಮನೆಗೆ ಹೊರಡ್ಬೇಕಾರೆ, ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೊರಡ್ಬೇಕಾರೆ ಅಲ್ಲಿ ಟೈಲರಿಂಗ್ ಭಾಗದಲ್ಲಿ ಸೂಪರ್ವೈಸರ್ ಏನೋ ಮೇಲ್ವಿಚಾರಕ್ಕಾಗಿ.
ಅಂದರೆ ರೋಡ್ ಮಧ್ಯೆ. ಹಾಂ.
ಅಂದ್ರೆ ಚಿಕ್ಕ ವಯಸ್ಸಿಂದ ಪರಿಚಯ, ಪರಸ್ಪರ ಪ್ರೀತಿಸ್ತಾ ಇದ್ರು ಅಂತ ಹೇಳ್ತೀರಿ. ಯಾಕೆ ಮದುವೆಗೆ ಯಾಕೆ ನಿರಾಕರಿಸಿದ್ರು?
ಇಲ್ಲ, ಆ ಥರ ಏನಿಲ್ಲ. ಸ್ನೇಹ ಅಷ್ಟೇ. ಸ್ನೇಹ ಅದನ್ನು ಅವನ್ನ ಕೇಳ್ಕೊಂಡಿದ್ದಾನೆ, ಅದಿಲ್ಲ ಅಂತ ಅಂದಮೇಲೆ ಇದು ಅತಿರೇಕಕ್ಕೆ ಹೋಗಿ.